ಸಿನಿಮಾ ಅವರ ಬದುಕಿನ ಕನ್ನಡಿಯಂತೆ ಸುಂದರವಾಗಿ ಕಾಣುತ್ತೆ. ಆದರೆ ಒಳಗೆ ಅವರು ಅನೇಕ ಸಮಸ್ಯೆಗಳನ್ನ ಎದುರಿಸ್ತಾರೆ. ದಕ್ಷಿಣಕ್ಕೆ ಹೋಲಿಸಿದ್ರೆ ಉತ್ತರದಲ್ಲಿ ಹೀರೋಯಿನ್ಗಳು ಮತ್ತು ಕ್ಯಾರೆಕ್ಟರ್ ಆರ್ಟಿಸ್ಟ್ಗಳಿಗೆ ಲೈಂಗಿಕ ಕಿರುಕುಳ ಹೆಚ್ಚು. ಈ ಹಿಂದೆ ತಾವು ಎದುರಿಸಿದ ಕಿರುಕುಳದ ಬಗ್ಗೆ ಕೆಲವು ನಟಿಯರು ಮುಕ್ತವಾಗಿ ಮಾತನಾಡಿದ್ದಾರೆ. ಹುಡುಗಿಯರು ಎಲ್ಲಿ ಕೆಲಸ ಮಾಡ್ತಾರೋ ಅಲ್ಲಿ ಅಭದ್ರತೆಯ ಭಾವನೆ ಇದೆ ಅಂತ ಇತ್ತೀಚಿನ ಸಮೀಕ್ಷೆಯೊಂದು ಬಹಿರಂಗಪಡಿಸಿದೆ. ಸಿನಿಮಾ ರಂಗದಲ್ಲಿ ನಡೀತಾ ಇರುವ ಲೈಂಗಿಕ ಕಿರುಕುಳದ ಬಗ್ಗೆ ಹೊಸದಾಗಿ ಹೇಳಲು ಏನೂ ಇಲ್ಲ. ದಕ್ಷಿಣಕ್ಕೆ ಹೋಲಿಸಿದ್ರೆ ಉತ್ತರದಲ್ಲಿ ನಾಯಕಿಯರು ಮತ್ತು ಕ್ಯಾರೆಕ್ಟರ್ ಆರ್ಟಿಸ್ಟ್ಗಳ ಮೇಲೆ ಲೈಂಗಿಕ ಕಿರುಕುಳಗಳು ಹೆಚ್ಚಾಗಿ ಕಂಡುಬರುತ್ತವೆ. ಇತ್ತೀಚೆಗೆ ನಾಯಕಿಯರು ತಮ್ಮ ಪಾತ್ರಧಾರಿಗಳು ತಮಗೆ ಎದುರಾಗಿರುವ ಲೈಂಗಿಕ ಕಿರುಕುಳ, ಕಾಸ್ಟಿಂಗ್ ಕೌಚ್ ಮತ್ತು ಕಾಮೆಂಟ್ಗಳ ಬಗ್ಗೆ ಬಹಿರಂಗಪಡಿಸ್ತಾ ಇದ್ದಾರೆ. ಇತ್ತೀಚೆಗಷ್ಟೇ ಮತ್ತೊಬ್ಬ ನಟಿ ತನ್ನ ಜೀವನದಲ್ಲಿ ತಾನು ಎದುರಿಸಿದ ಲೈಂಗಿಕ ಕಿರುಕುಳದ ಬಗ್ಗೆ ಬಹಿರಂಗಪಡಿಸಿದ್ದಾರೆ. ಮರಾಠಿ ನಟಿ ತಮ್ಹಂಕರ್ ಇತ್ತೀಚಿನ ಸಂದರ್ಶನವೊಂದರಲ್ಲಿ ಮಾತನಾಡಿದ್ದು, ಕಾಸ್ಟಿಂಗ್ ಕೌಚ್ ಮತ್ತು ಕಾಮೆಂಟ್ಗಳ ಬಗ್ಗೆ ಆಸಕ್ತಿದಾಯಕ ಕಾಮೆಂಟ್ಗಳನ್ನ ಮಾಡಿದ್ದಾರೆ. ಇಂಡಸ್ಟ್ರಿಯಲ್ಲಿ ಹೊಸ ಚಿತ್ರವೊಂದಕ್ಕೆ ನಾಯಕಿಯಾಗಿ ಆಯ್ಕೆ ಆಗಿದ್ದೇನೆ ಅಂತ ಒಬ್ಬರಿಂದ ಕರೆ ಬಂತು. ಆದ್ರೆ ಚಿತ್ರದಲ್ಲಿ ಆಫರ್ ಬರ್ಬೇಕಂದ್ರೆ ನಿರ್ಮಾಪಕ ನಿರ್ದೇಶಕರ ಜೊತೆಯೂ ಒಂದು ರಾತ್ರಿ ಕಳಿಬೇಕು ಅಂತ ಹೇಳಿದ್ರು. ಇದರಿಂದ ನನಗೆ ಹುಚ್ಚು ಹಿಡ್ದಂಗಾಗಿದೆ. ಆಗ ನಾನು ನನ್ನ ಜಾಗಕ್ಕೆ ನಿಮ್ಮ ಅಮ್ಮನನ್ನ ಯಾಕೆ ಕಳಿಸ್ಬಾರ್ದು ಅಂತ ಕೇಳಿದೆ. ಆದ್ರೆ ಅವನು ಸುಮ್ಮನಿದ್ದ. ನಾನು ಮಾತನಾಡ್ತಾ ಇರುವಾಗ ಅವನು ಏನೂ ಮಾತನಾಡದೆ ಫೋನ್ ಕಟ್ ಮಾಡ್ದ. ಅಂದಿನಿಂದ ನಾನು ಅಂತಹ ಘಟನೆಗಳನ್ನ ಎದುರಿಸಿಲ್ಲ ಅಂತ ನಟಿ ಹೇಳಿದ್ದಾರೆ. ಅಲ್ಲದೆ ಇದರಿಂದ ನನಗೆ ಒಂದು ವಿಷಯ ಚೆನ್ನಾಗಿ ಅರ್ಥ ಆಯಿತು. ಯಾರಾದ್ರೂ ನಮ್ಗೆ ಇಷ್ಟವಿಲ್ಲದ ವಿಷಯ ಹೇಳಿದ್ರೆ ನಾವು ಧೈರ್ಯದಿಂದ ಉತ್ತರಿಸಬೇಕು, ಇಲ್ದಿದ್ರೆ ಇಂಡಸ್ಟ್ರಿಯಲ್ಲಿ ಮುಂದುವರಿಯಲು ಸಾಧ್ಯವಿಲ್ಲ ಅಂತ ತಮಹಂಕರ್ ಹೇಳಿದ್ದಾರೆ.